ಹೊರಗಡೆ ಹೋಗ್ತಿದ್ಯಾ? ಭಾವನ್ ಜೊತೆ ತುಂಬ ಕ್ಲೋಸ್ ಆಗಿರಕ್ಕೆ ಟ್ರೈ ಮಾಡು. ನಿನಗೆ ಇದಕ್ಕಿಂತ ಒಳ್ಳೆ ಚಾನ್ಸ್ ಸಿಗಲ್ಲ. ನಿನ್ನ ಮನಸ್ಸಲ್ಲಿರೋ ಎಲ್ಲ ಭಾವನೆಗಳನ್ನು ಹೇಳ್ಕೊಬಿಡು. ಆದರೆ ಯಾವುದೇ ಕಾರಣಕ್ಕೂ ಭಾವನ್ ಜೊತೆ ಜಗಳ ಮಾತ್ರ ಮಾಡ್ಕೋಬೇಡ. ಅವ್ರು ಏನಾದರೂ ಅಂದರೂ ಸಹಿಸ್ಕೊಬಿಡು.
ಆಯ್ತಮ್ಮ, ನೀನೇನ್ ಹೇಳ್ತೀಯೋ ನಿಮ್ಮ ಅಕ್ಕ ಅದನ್ನ ಶಿರಸಾವಹಿಸಿ ಪಾಲಿಸ್ತೀನಿ, ಸರಿನಾ?
ಹ್ಞೂ, ಬಾ ಹೋಗೋಣ.
ಹ್ಮ್.
ಅಮ್ಮ, ನಾನು ಹೇಗೆ ಕಾಣ್ತಾ ಇದ್ದೀನಿ?
ನಿನಗೇನೋ ಕಡಿಮೆ, ನೀನು ಈ ರಾಜೇಶ್ವರಿ ಮಗ, ಹೀರೋ ಹೀರೋ ತರ ಇದೀಯ. ಇದೇನೋ ನನ್ ಸೊಸೆ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ.
ಪಾಪ ರೆಡಿ ಆಗ್ತಾ ಇರ್ತಾಳೆ, ಬರ್ತಾಳ್ ಬಿಡು. ಫಸ್ಟ್ ಟೈಮ್ ನಿನ್ ಮಗ ಊರ್ಮಿಳಾನ್ ಕರ್ಕೊಂಡು ಆಚೆ ಹೋಗ್ತಾ ಇದ್ದಾನೆ, ಅದು ನಗ್ನಗ್ತಾ. ನೀನ್ ಬೇರೆ ಹಾಗೋಗು ಹೀಗೋಗು ಅಂತ ಹೇಳಿದ್ಯಾ? ಆ ಮಗು ರೆಡಿ ಆಗೋಕ್ ಸ್ವಲ್ಪ ಟೈಮ್ ಬೇಡವಾ?
ಹಾಗಲ್ಲ ರೀ, ಇವ್ರಿಲ್ಲೇ ಇಷ್ಟೊಂದು ಟೈಮ್ ತಗೊಂಡ್ರೆ ಹೊರಗಡೆ ಹೋದಾಗ ಇವ್ರಿಗೆ ಟೈಮ್ ಸಿಗಲ್ಲ ಅಂತ ಹೇಳ್ದೆ ಅಷ್ಟೇ.
ಓ, ನನ್ನ ಮಗಳು ಬಂದ್ಲಲ್ಲ.
ಅನುಮಾನವೇ ಇಲ್ಲ ಅಭಿಮಾನಿ ನಾನೀಗ, ನಿನ್ನ ಹಾಗೆ ಯಾರಿಲ್ಲ ನೀ ಸುಂದರ ಸೋಜಿಗ. ಅನುಮಾನವೇ ಇಲ್ಲ ಅನುರಾಗಿ ನಾನೀಗ, ಬದಲಾಗಿದೆ ಈಗ ನಿನ್ನಿಂದಲೇ ಈ ಜಗ. ಅನುಕ್ಷಣವೂ ಇನ್ನು ಮುಂದೆ ನನಗೆ ನೀನೇ ಬೇಕು, ಕೊನೆಯುಸಿರು ಹೋಗುವಾಗ ನಿನ್ನ ಮಡಿಲೇಬೇಕು. ಅನುಮಾನವೇ ಇಲ್ಲ ಅಭಿಮಾನಿ ನಾನೀಗ.
ನಿನ್ನ ಹಾಗೆ ಯಾರಿಲ್ಲ, ನೀ ಸುಂದರ ಸೋಜಿಗ.
ನೋಡ ಮೊನ್ನೆ ನನ್ ಸೊಸೆ ಹೇಗ್ ಕಾಣಿಸ್ತಾ ಇದ್ದಾಳೆ, ಒಳ್ಳೆ ದೇವತೆ ಇದ್ದಾಗಿದ್ದಾಳಲ್ಲ.
ಹ್ಮ್ ಸುಮ್ಮನರಮ್ಮ, ನಂಗೆ ನಾಚಿಕೆ ಆಗತ್ತೆ.
ಒಳ್ಳೆ ಇಷ್ಟು ದಿನ ಹೆಂಡ್ತಿನ ಕಂಡ್ರೆ ಗುರ್ರು ಅಂತಿದ್ದೆ, ಈಗ ನಾಚಿಕೆ ಆಗುತ್ತಂತ ಇವನಿಗೆ. ಹ್ಮ್ ಹ್ಮ್ ಹ್ಮ್. ಅಮ್ಮ, ನಿನ್ನ ಮಗ ಈಗ ದೊಡ್ಡವನಾಗ್ಬಿಟ್ಟ.
ಅಲ್ಲಮ್ಮ ತುಳಸಿ, ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ಯಾ, ಒಂದ್ ದೃಷ್ಟಿ ಬಟ್ಟಿಡತ್ ತಾನೆ? ಯಾರಾದ್ರೂ ನನ್ನ ಸೊಸೆ ನೋಡಿದ್ರೆ ದೃಷ್ಟಿ ಆಗಲ್ವಾ ಅವಳಿಗೆ? ಬಾಮ್ಮ ಇಲ್ಲಿ ಊರ್ಮಿಳಾ. ಈಗ ನೋಡು, ನನ್ನ ಸೊಸೆಗೆ ಒಂದ್ ಕಳೆ ಬಂತು.
ಅಮ್ಮ ಅಮ್ಮ,
ಏನಪ್ಪಾ?
ಹೆಂಗ ನಾನು ಫ್ರೀ ಇದ್ದೀನಿ, ನಂದಿನಿನೂ ಫ್ರೀ ಇದ್ದಾಳೆ.
ಅದಕ್ಕೆ
ಕೆ ಹಂಗೆ ನಾವು ಹೊರ್ಗಡೆ ಹೋಗಿ ಬರ್ಬೋದಾ?
ನೋಡಪ್ಪ ರಾಣ, ನಿನ್ ಮನೇಲಿದ್ದು ಮಾಡೋ ಕೆಲಸ ಬೇಕಾದಷ್ಟಿದೆ. ಒಂದ್ ವೇಳೆ ಇಲ್ಲ ಅಂದ್ರೂ ನಾನೇ ನಿನಗೆ ಕೆಲಸ ಹುಡ್ಕೊಡ್ತೀನಿ. ಮರ್ಯಾದೆಗೆ ಮನೇಲಿ ಬಿದ್ದಿರು. ಅಲ್ಲ ಕಣ, ಶಿವಪೂಜೆಲ್ ಕರಡಿ ಬಿಟ್ಟಾಗೆ ನೀನ್ ಯಾಕೆ ಇವ್ರ ಜೊತೆ ಅಂತ?
ನಾನೇನು ಅವ್ರ ಜೊತೆ ಹೋಗಲ್ಲಮ್ಮ, ನಾವು ಬೇರೆ ಕಡೆ ಹೋಗ್ತೀವಿ.
ಬೇಕಾಗಿಲ್ಲ ಅಂತ ಹೇಳಿದ್ನಲ್ಲ.
ಮೊದಲು ಅಮ್ಮ ಮಗ ಮಾತು ನಿಲ್ಸಿ, ಲೇಟ್ ಆಗ್ತಾ ಇದೆ. ಸಾಮ್ರಾಟ್, ಈಗಾಗಲೇ ಲೇಟ್ ಆಗಿದೆ, ಹೊರಡಿ ನೀವು.
ಸರಿಪಾ, ಹೊರಡೋಣ್ವಾ ಮಿಸ್ಸಸ್ ಸಾಮ್ರಾಟ್?
ಅಬ್ಬಬ್ಬಾ, ಫಸ್ಟ್ ಟೈಮ್ ನನ್ನ ಮಗ ನನ್ನ ಸೊಸೆನ ಮಿಸ್ಸಸ್ ಸಾಮ್ರಾಟ್ ಅಂತ ಅದು ಖುಷಿಯಾಗಿ ಕರೆದ್ಬಿಟ್ಟ.
ಅಪ್ಪ, ನೀವು ಯಾವಾಗ್ಲೂ ಹೀಗೆ ಕಾಲೆಳಿತಾ ಇರ್ತೀರಾ. ಹ್ಮ್ ನಾವು ಬರ್ತೀವಿ. ಟೀಚರ್, ನಾವಿಲ್ಲಿದ್ರೆ ಅಷ್ಟೇ ನಮ್ ಕತೆ. ನಾವಿಲ್ಲಿ ಹೊರಡೋಣ.
ಹೂಸಂತೆಯ ಒಳಗೆ ನಲ್ಮೆಯ ಸವಿನುಡಿಗೆ ಕಾದೆಹನು ದೊರೆಸಾನಿ ನಿಯನ ಕರೆಗೆ. ರಾಧೆ ಶ್ಯಾಮನಾಗೆ ಇವರ ಪ್ರೀತಿ ಹೀಗೆ, ಗೋಕುಲವೇ ಮೌನದಲ್ಲಿ ಮಾತಾಗುವ ಹಾಗೆ. ಆ ಚಿಟ್ಟ ಪುಟ್ಟ ಹಣತೆಯಲ್ಲಿ ಬೆಳಕಗೂಡಿದೆ, ಆ ಬೆಳಕ ಕಿಂಡಿಯಲ್ಲಿ ಅವನ ನಗುವ ಸಾಲಿದೆ. ಅವಳ ಗೆಜ್ಜೆಯಲ್ಲೂ ಅವನ ಉಸಿರ ಹಾಡಿದೆ, ಆ ಗೆಜ್ಜೆನಾದದಲ್ಲೂ ಇವಳದಷ್ಟೇ ಪಾಲಿದೆ. Urmila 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 Urmila.
ಆ ಕಿರಿಕೋ, ನಾವು ಕಾರಲ್ಲಿ ಹೋಗೋಣ ಇಲ್ಲ ಬೈಕಲ್ಲಿ ಹೋಗೋಣ?
ಹ್ಮ್
ನಿನ್ಗೆ ಯಾವ್ದು ಇಷ್ಟ?
ರೀ, ಕಾರಲ್ಲಿ ನಿಮ್ ಪಕ್ಕ ಕುತ್ಕೋಬೇಕು, ಅದೇ ಬೈಕಲ್ಲಿ ನಿಮ್ಗೆ ಅಂಟ್ಕೊಂಡೆ ಕುತ್ಕೋಬೋದಲ್ವಾ? ಬೈಕಲ್ಲಿ ಹೋಗೋಣ.
ಅರ್ಥ ಆಯ್ತು. ಏಯ್, ಬೈಕ್ ಬೈಕಲ್ಲಿ ನಮ್ಮ ಅಣ್ಣ ಇದ್ದಾನಲ್ಲ, ದೊಡ್ಡ ಮುಟ್ಟಾಳ. ಬೈಕ್ನ ಯಾರ್ಯಾರಿಗೂ ಕೊಡ್ಬೇಡ ಅಂತ ಹಿಂಗ್ ಕೊಟ್ಟು ಕಳ್ಸ್ಬಿಟ್ಟಿದಾನೆ. ಈಗ ಏನ್ ಮಾಡೋದ್ ಕಿರಿಕೋ?
ಅಯ್ಯೋ, ಯಾಕ್ರಿ ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ಆ ಬೈಕ್ ಇಲ್ಲ ಅಂದ್ರೇನು, ನೇಚರ್ ಫ್ರೆಂಡ್ಲಿ ಈ ಬೈಕ್ ಇದೆಯಲ್ಲ, ಇದ್ರಲ್ಲಿ ಹೋಗೋಣ ಬಿಡಿ.
ಹಂಗ?
ಹ್ಮ್
ಸರಿ, ಹಾಗಾದ್ರೆ ಇವತ್ತು ಇದೇ ನಮ್ಮ ಪಾಲಿಗೆ ಪುಷ್ಪಕ ವಿಮಾನ. ಏ ಟೀಚರು, ಬಾ ಕೂತ್ಕೋ. ಯಾವ್ದಕ್ಕೂ ನಾನು ಹಿಡ್ಕೊಂಡು ಕೂತ್ಕೋ.
ಯಾರೋ ಅವ್ರನ್ನ ಮೂರ್ ದಿನ ಸ್ಟೇಷನ್ ಅಲ್ಲಿ ಇಟ್ಟು ಕೊಳೆಯೋ ಹಾಗೆ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಅವ್ರ ಜನ್ಮನ ಜಾಲಾಡ್ದೆ ಬಿಡಲ್ಲ ಸರ್. ಎಲ್ಲ ನಡೆಯೋದು ಸಮಯಕ್ಕೆ ಸರಿಯಾಗಿ ವಿನಃ ನಮ್ಮ ಅವಸರಕ್ಕಲ್ಲ. ನಿಮ್ ಸಮಯ ನನಗಾದಷ್ಟು ಬೇಗ ಸಿಗುತ್ತೆ. ಅವತ್ತು ನನ್ನ ನೋವಿಗೆಲ್ಲ ನೀವು ಉತ್ತರ ಕೊಡ್ಲೇಬೇಕಾಗುತ್ತೆ.
Sir sir
ಏನ್ರಿ?
ಏನೋ ಹೇಳ್ಬೇಕು ಅಂತ ಕರೆದ್ರಿ, ಅರೆ ಇಲ್ಲೇನೋ ಯೋಚನೆ ಮಾಡ್ತಾ ಇದ್ದೀರಲ್ಲ ಸರ್.
ರೀ, ನಾನು ಆಫೀಸರ್, ಇಲ್ಲಿ ನಾನೇ ತಪ್ಪು ಮಾಡಿದ್ರು ನನ್ನಿಂದನೇ ತಪ್ಪಾದರೂ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ಬೇಕು ತಾನೆ?
ಈಗ ಯಾಕೆ ಸರ್ ಆ ಮಾತು? ಅಷ್ಟಕ್ಕೂ ನಿಮ್ಗೆ ಯಾರು ಸರ್ ಸಪೋರ್ಟ್ ಮಾಡ್ತಾ ಇಲ್ಲ?
ಸ್ಟೇಷನಲ್ಲಿ ಯಾರು ಸಪೋರ್ಟ್ ಮಾಡ್ತಿಲ್ಲ. ಯಾಕೆ ಅಂದರೆ ಆ ಸಾಮ್ರಾಟ್ ರಿಲೀಸ್ ಆದಮೇಲೆ ಅವನ ಅಬ್ರ ಅವನ ಹೆಂಡತಿ ಅಬ್ರ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಅದರಲ್ಲೂ ಆ ಊರ್ಮಿಳ ಆಡಿದ ಪ್ರತಿ ಮಾತು ನನಗೂ ಉರಿಸ್ತಾ ಇದೆ. ಹೀಗಿರುವಾಗ ನೀವೆಲ್ಲರೂ ಸೇರಿ ಆ ಸಾಮ್ರಾಟ್ನ ಊರ್ಮಿಳನ್ನ ತಗ್ಲಕ್ಕ ಪ್ಲಾನ್ ಮಾಡ್ಬೇಕು ತಾನೆ?
ಸರ್ ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಂಬಿಡಿ, ಅವ್ರದ್ದು ಮುಗ್ದೋಗಿರೋ ಕತೆ, ಮತ್ತಾಕೆ ಅವ್ರ ತಂಟೆಗೆ ಹೋಗಿ ರಾಡಿ ಮಾಡ್ಕೊತೀರಾ ಸರ್? ಆ ಊರ್ಮಿಳ ಸಾಮ್ರಾಟ್ ಕೇಸ್ ಗೆದ್ದ ಮೇಲೆ ನೀವು ನೀವಾಗಿಲ್ಲ ಸರ್.
ಹೌದು, ನಾನು ನಾನಾಗಿಲ್ಲ, ನಾನು ಹೀಗಿರಬಾರ್ದು. ನನಗಾಗಿರೋ ಅವಮಾನಕ್ಕೆ, ಆ ಊರ್ಮಿಳನಿಂದ ಆಗಿರೋ ಸೋಲ್ಗೆ ಗಂಡ ಹೆಂಡತಿ ಇಬ್ರು ಇಬ್ರಿಗೂ ಪಾಠ ಕಲಿಸ್ಬೇಕು. ಅವ್ರ ಜೀವನನ ನರಕ ನರಕ ಮಾಡಬೇಕು.
ಮತ್ತೆ ಅವ್ರ ತಂಟೆಗೆ ಹೋಗ್ಬೇಕಾ ಸರ್?
ಹೋಗ್ಬೇಕು, ಖಂಡಿತ ಹೋಗ್ಬೇಕು.
ಸರ್ ತಪ್ಪು ತಿಳ್ಕೊಂಬಿಡಿ, ಸಾಮ್ರಾಟ್ ಕಂಡ್ರೆ ನಿಮ್ಗೆ ಯಾಕೆ ಸರ್ ಅಷ್ಟೊಂದು ಕೋಪ? ಯಾಕೆ ಸರ್ ಅವ್ರನ್ನ ನೀವು ಟಾರ್ಗೆಟ್ ಮಾಡಿದ್ದೀರಾ?
ಅದೆಲ್ಲ ನಿನಗೆ ಸಂಬಂಧ ಇಲ್ದಿರೋ ವಿಷಯ ನೋಡೋ. ನೀನು ಈ ಊರಿಗೆ ಸ್ಟೇಷನ್ಗೆ ತುಂಬ ಹಳಬ ಅಂತ ಗೊತ್ತು, ಅದಕ್ಕೆ ನಿನ್ಗೊಂದು ಮಾತು ಹೇಳ್ತಾ ಇದ್ದೀನಿ. ನೀನು ನನ್ನ ಜೊತೆ ಇದ್ದು ಬದುಕೋ ದಾರಿ ಕಲ್ತ್ಕೊಂತೀಯ, ಇಲ್ಲ ಅವತಾರ ಮಾಡಿಕೊಂಡು ನೀರು ನೆರಳು ಇರದೇ ಇರೋ ಜಾಗಕ್ಕೆ ಟ್ರಾನ್ಸ್ಫರ್ ಆಗಿ ಹೋಗ್ತೀಯ?
ಅಯ್ಯಯ್ಯೋ, ಹಾಗೆಲ್ಲ ಮಾಡಬೇಡಿ ಸರ್, ನೀವು ಹೇಳ್ದಾಗ ಕೇಳ್ಕೊಂಡು ಬಿದ್ದಿರ್ತೀನಿ ಸರ್.
ಹಾಗಾದರೆ ಒಂದು ಕೆಲಸ ಮಾಡು, ಈ ಕ್ಷಣದಿಂದ ಆ ಸಾಮ್ರಾಟ್ ಮತ್ತು ಊರ್ಮಿಳ ಎಲ್ಲೇ ಹೋದ್ರು ಎಲ್ಲೇ ಬಂದರೂ ನನಗೆ ಇನ್ಫಾರ್ಮ್ ಮಾಡಬೇಕು. ಆ ಕೆಲಸ ನೀನು ಮಾಡು.
ಸರಿ ಸರ್, ನೀವು ಹೇಳ್ದಾಗ ಮಾಡ್ತೀನಿ.
ಇದು ಇದು ಬದುಕೋರ್ ಲಕ್ಷಣ. ಸರಿ ಹೊರಡು.
ಸರಿ ಸರ್.
ಊರ್ಮಿಳ, ಇನ್ಮೇಲಿದೆ ನಿನಗೆ ಮಾರಿ ಹಬ್ಬ.
ರೀ, ಯಾಕ್ರಿ ಕದ್ದು ಮುಚ್ಚಿ ನೋಡ್ತಾ ಇದ್ದೀರಾ? ನೀವು ಹೂ ಅಂತಂದ್ರೆ ನಿಮ್ ಮುಂದೆನೆ ಬಂದು ನಿಲ್ತೀನಿ. ಅವಾಗ ಎಷ್ಟು ಬೇಕೋ ಅಷ್ಟು ಕಣ್ ತುಂಬಾ ನೋಡ್ಕೊಂಬಿಡಿ. ನಾನೇನಾದ್ರೂ ಬೇಡ ಅಂದ್ಬಿಡ್ತೀನಾ?
ರೀ, ನಾನ್ ನಿಮ್ ಮೇಲೆ ಬೀಳ್ಲಿ ಅಂತ ಬೇಕು ಬೇಕು ಅಂತ ಹಂಪೆಗರಿಸಿದ್ರಾ?
ಏ, ನಾನು ಬೇಕು ಅಂತ ಏನ್ ಮಾಡಿಲ್ಲ ಕಣೆ, ನನಗೆ ಹಂಪ್ ಕಾಣ್ಲಿಲ್ಲ.
ರೀ, ನನಗ್ ನಿಮ್ ಮನಸ್ಥಿತಿ ಪರಿಸ್ಥಿತಿ ಎಲ್ಲ ಅರ್ಥ ಆಗುತ್ತೆ ಬಿಡಿ. ಹೆಂಡತಿ ಆದ್ಮೇಲೆ ಇಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೇಗೆ ಹೇಳಿ? ಪರವಾಗಿಲ್ಲ, ನೀವ್ ಹೇಗಾದ್ರೂ ಗಾಡಿ ಓಡಿಸಿ. ನನಗ್ ಸ್ವಲ್ಪ ಕಷ್ಟ ಆದ್ರೂ ಆ ನಿಮ್ಮಲ್ಲಿ ಎದ್ದೋ ಬಿದ್ದೋ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೋತೀನಿ.
ಲೈ ಕಿರಿಕು, ನನ್ನೇನ್ ಬರ್ಗೆಟವನು ಅನ್ಕೊಂಡ್ಬಿಟ್ಟಿದ್ಯಾ? ಬೇಕಾದ್ರೆ ನೀನೇ ಗಾಡಿ ಓಡಿಸು, ನಾನು ಹಿಂದೆ ಕೂತ್ಕೋತೀನಿ.
ಏನೋ ನಾನ್ ಗಾಡಿ ಓಡ್ಸೋದಾ? ಅದು ನಿಮ್ಮನ್ನ ಹಿಂದೆ ಕೂರಿಸ್ಕೊಂಡು? ಇಲ್ಲ ಇಲ್ಲ, ನನಗ್ ನಿಮ್ಮಲ್ಲಿ ನಂಬಿಕೆ ಇಲ್ಲ. ಆ, ನಾನ್ ಗಾಡಿ ಓಡ್ಸಲ್ಲ, ನೀವೇ ಓಡ್ಸಿ.
ನಾನು ಓಡಿಸ್ತೀನಿ, ಆದ್ರೆ ನೀನ್ ಕಣಿ ಹೇಳ್ಬಾರ್ದು.
ನಾನೇನು ಹೇಳಲ್ಲ, ಸುಮ್ನೆ ನಿಮ್ಮನ್ನ ತಪ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೋತೀನಿ.
ಬಾಯಿ ಮುಚ್ಕೊಂಡು ಕೂರೋದು ಓಕೆ, ಅದ್ಯಾಕೆ ತಬ್ಕೊಂಡು ಕೂತ್ಕೋಬೇಕು?
ಅದು ಬಿದ್ರೆ ಇದ್ರೆ ಸುಮ್ನೆ ಯಾಕೆ ಸಮಸ್ಯೆ? ನೀವು ಗಾಡಿನ ಹಂಪೆಗ್ರಿಸೋದು, ನಾನ್ ಕೆಳಗ್ ಬಿದ್ದು ಸೊಂಟ ಉಳುಕಿಸ್ಕೊಳ್ಳೋದು, ಆಮೇಲೆ ನೀವೇ ನನಗೆ ಸೇವೆ ಮಾಡ್ಬೇಕಾಗತ್ತೆ,
ಆಮೇಲೆ
ಆಮೇಲೆ ನೀವೇ ನಂಗೆ ಊಟ ಮಾಡಿಸ್ಬೇಕು,
ಆಮೇಲೆ
ನೀವೇ ನಂಗೆ ಸ್ನಾನನೂ ಮಾಡಿಸ್.
ಬೇಡ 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 ಬೇಡ, ಹಾಗೆಲ್ಲ ಏನಾಗೋದು ಬೇಡ. ನೀನು ನನ್ನ ಆರಾಮಾಗಿ ತಬ್ಕೊಂಡೇ ಕೂತ್ಕೋ.
ನಿಜವಾಗ್ಲೂ ರೌಡಿ ಯಜಮಾನ್ರೆ?
ಹ್ಮ್.
ಸರಿ ರೌಡಿ ಯಜಮಾನ್ರೆ.
ರಾಜೇಶ್ವರಿ,
ಹ್ಮ್
ಊರ್ಮಿಳಾಗೆ ಕೈ ಕೊಟ್ಟು ಸಾಮ್ರಾಟ್ಗೆ ಎರಡನೇ ಮದುವೆ ಮಾಡಕ್ ಹೊರಟಿದ್ದೋಳು ನೀನು. ಆದ್ರೆ ಈಗೇನು Urmila ಮೇಲೆ ಇದ್ದಕ್ಕಿದ್ದಾಗೆ ಇಷ್ಟೊಂದು ಪ್ರೀತಿ ಹುಟ್ಬಿಟ್ಟಿದೆ. ಅದು ಅವಳನ್ನ ಮಗನ ಜೊತೆ ಹೊರಗಡೆ ಕಳಿಸೋವಷ್ಟು. ನಿನ್ನ ಈ ಆಟದಲ್ಲಿ ಮೋಸ ಇಲ್ಲ ತಾನೆ?
ಕಾಮಾಲೆ ಕಣ್ಣೀರವ್ರಿಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ನಿಮಗೆ ನಾನು ಏನೇ ಕೆಲಸ ಮಾಡಿದ್ರು ಅದು ಕೆಟ್ಟದಾಗೆ ಕಾಣುತ್ತೆ ಬಿಡಿ.
ಆ ಕಾಣಿಸೋ ಕಾರಣನೂ ನಿನ್ನ ನಡವಳಿಕೆನೇ ಅಲ್ವಾ?
ಏನಂದ್ರಿ ನೀವು?
ರಾಜೇಶ್ವರಿ, ನೀನು ಇದುವರೆಗೂ ಊರ್ಮಿಳಾನ ಪ್ರೀತಿಸಿದ್ದೇ ಇಲ್ಲ. ಪ್ರೀತಿಸೋದು ಹೋಗ್ಲಿ, ನೀನ್ ನಂಬಿದ್ದೇ ಇಲ್ಲ ಅವಳನ್ನ. ಇದ್ದಕ್ಕಿದ್ದಾಗೆ ನೀನು ಅವಳನ್ನ ನಿನ್ನ ಪ್ರೀತಿ ಮಗನ ಜೊತೆ ಆಚೆ ಕಳಿಸಿದ್ಯಾ ಅಂದ್ರೆ ಅನುಮಾನನೇ ಬೇಡ. ನಿನ್ನ ತಲೆಯಲ್ಲಿ ಖಂಡಿತ ಬೇರೆ ಏನೋ ಓಡ್ತಾ ಇದೆ, ಇಲ್ಲ ಏನೋ ಲೆಕ್ಕಾಚಾರ ನಡೀತಿದೆ.
ಅದೆಲ್ಲ ನಿಮ್ಮ ಭ್ರಮೆ. ನಾನು ನಾನಾಗೇ ಇದ್ದೀನಿ.
ಅಂದರೆ ಈಗಲೂ ನೀನು ನನ್ನ ಸೊಸೆನ ದ್ವೇಷಿಸ್ತೀಯಾ?
ನಾನು ಹಾಗೆ ಹೇಳಿದ್ನಾ?
ನೀನು ಹಾಗೆ ಹೇಳ್ತಿಲ್ಲ, ಆದರೆ ಈ ನಿನ್ನ ನಿರ್ಧಾರದ ಹಿಂದೆ ಖಂಡಿತವಾಗಿಯೂ ಏನೋ ಒಂದು ಉದ್ದೇಶ ಇದೆ. ನನಗಂತೂ ನಿನ್ನ ನೋಡಿದ್ರೆ ಒಂದು ಕತೆ ನೆನಪಾಗ್ತಾ ಇದೆ.
ಏನಾಗತ್ತೆ
ಕೇಳ್ತೀಯಾ? ಸರಿ, ಕೇಳಿಸ್ಕೊ.
ಹೇಳಿ, ಕೇಳೇ ಬಿಡೋಣ.
ಒಂದು ನರಿ ಎಲೆಕ್ಷನ್ಗೆ ನಿಂತ್ಕೊಳ್ತಂತೆ. ಅದು ಪ್ರಚಾರ ಮಾಡುವಾಗ ನಾನು ಗೆದ್ರೆ ಎಲ್ರಿಗೂ ಬಗೆ ಬಗೆಯಾದ ಬಟ್ಟೆ ಕೊಡಿಸ್ತೀನಿ ಅಂತ ಮಾತು ಕೊಡ್ತಂತೆ. ಆ ನರಿ ಮಾತು ಕೇಳಿ ಸುತ್ತಮುತ್ತ ಇದ್ದ ಕುರಿಗಳೆಲ್ಲ ಖುಷಿಯಿಂದ ಕೇಕೆ ಹಾಕೊಂಡು ಚಪ್ಪಾಳೆ ತಟ್ಟಿದ್ವಂತೆ. ಆಮೇಲೆ ಏನಾಯ್ತು ಅಂತ ನಿನಗೆ ಅರ್ಥವಾಗಿರ್ಬೇಕಲ್ಲ.
ಹ್ಞೂ ಹ್ಞೂ ನೀವೇ ಹೇಳಿ ಆಮೇಲೆ ಏನಾಯ್ತು ಅಂತ.
ಇನ್ನೇನಾಗುತ್ತೆ, ನರಿ ಗೆದ್ಮೇಲೆ ಕುರಿಗಳ ಮೈಯೆಲ್ಲ ಬೋಳಾಯ್ತಂತೆ. ಯಾಕೆ ಅಂದರೆ ಉಣ್ಣೆ ಇದ್ದಿದ್ದೆ ಕುರಿಗಳ ಮೈ ಮೇಲಲ್ವಾ?
ಏನ್ರಿ ನಿಮ್ಮ ಮಾತಿನ ಅರ್ಥ? ನನ್ನ ನಂಬ್ದವರೆಲ್ಲ ಕುರಿಗಳು, ನಾನು ನರಿ ಅಂತನಾ?
<laughs> ಇನ್ನು ಅನುಮಾನನ ನಿನಗೆ?
ರೀ ನಿಮ್ಮನ್ನ
ಶಾಂತಿ ಶಾಂತಿ. ನೋಡ್ ರಾಜೇಶ್ವರಿ, ನೀನು ನಿಜವಾಗ್ಲೂ ಬದಲಾಗಿದ್ರೆ ಮೊದಲು ಖುಷಿ ಪಡೋನೆ ನಾನು. ಅದು ಬಿಟ್ಟು ನೀನು ನಿನ್ನ ಕೆಟ್ಟ ಬುದ್ಧಿನೇ ಮುಂದುವರ್ಸಿದ್ರೆ ಅದು ಒಳ್ಳೇದಲ್ಲ.
ಸೂರಪ್ಪ.
ಅಮ್ಮ ಮಾ ಮಾ ಅರ್ಜೆಂಟಾಗಿ ನಂಗೆ ಒಂದು ಎರಡು ಸಾವಿರ ದುಡ್ಡು ಬೇಕಿತ್ತು, ಸಿಗ್ಬೋದಾ?
ಏನ್ ರಣ? ಎರಡು ಸಾವಿರ ತಾನೆ? ಒಂದ್ ನಿಮಿಷ ಬಂದೇ ಇರು. ರಾಣ ತಗೋ.
ಅಮ್ಮ, ನಾನು ಕೇಳಿದ್ ಬರೀ ಎರಡು ಸಾವಿರ ಅಷ್ಟೇ.
ರಾಣ, ಈಗಿನ ಕಾಲದಲ್ಲಿ ಎರಡು ಸಾವಿರ ರೂಪಾಯಿಗೆ ಏನಪ್ಪ ಬರುತ್ತೆ? ಅದರಲ್ಲಿ ಹತ್ತು ಸಾವಿರ ಇದೆ, ಆರಾಮಾಗಿ ಖುಷಿಯಾಗಿ ಖರ್ಚು ಮಾಡು.
ಅಮ್ಮ, ಈ ಮಾತನ್ನ ನೀನೇ ಹೇಳ್ತಿರೋದು?
ಅನುಮಾನನೇ ಬೇಡ ಕಣೋ, ಸಾಕ್ಷಾತ್ ರಾಜದುರ್ಗದ ರಾಜೇಶ್ವರಿನೇ ಹೇಳ್ತಾ ಇರೋದು. ನಿಮ್ಮಮ್ಮನ ನಡವಳಿಕೆ ನೋಡಿ ನನಗೂ ಪರಮಾಶ್ಚರ್ಯ ಆಗಿದೆ. ನಿಮ್ಮಮ್ಮ ಕೊಟ್ಟಿದ್ದ ದುಡ್ಡನ್ನ ಇಟ್ಕೊಂಡಿದ್ಯಾ? ಇರಲಿ, ಅದೇನು ಖರ್ಚಿರುತ್ತೋ ಏನೋ.
ಅಮ್ಮ, ಈ ದುಡ್ಡು ಯಾಕೆ, ಏನ್ ಮಾಡ್ತೀನಿ ಅಂತ ಕೇಳಲ್ವಾ?
ನನ್ನ ಮಗನಿಗೆ ಸಾವಿರ ಖರ್ಚಿರುತ್ತೆ, ಅದನ್ನೆಲ್ಲ ನಾನು ಯಾಕೆ ಏನು ಎತ್ತ ಅಂತ ಕೇಳೋಕ್ಕಾಗುತ್ತಾ? ಹೋಗು, ಖುಷಿಯಾಗಿ ಖರ್ಚು ಮಾಡು.
ಅಮ್ಮ ಅಂದ್ರೆ ನಮ್ಮಮ್ಮ.
ರಾಜೇಶ್ವರಿ, ಮನುಷ್ಯ ಬದಲಾಗಬೇಕು ನಿಜ, ಆದರೆ ಈ ಮಟ್ಟಕ್ಕೆ ಬದಲಾಗೋದು ಅಂದರೆ ನಂಬೋದು ಕಷ್ಟ.
ಏಯ್, ನನ್ನ ನಂಬು ಅಂತ ನಿನಗೆ ಯಾವಳಯ್ಯ ಹೇಳ್ದೋಳು? ಹೋಗ ಕೆಲಸ ನೋಡು.